ಮಧುರೈ ಬನ್ ಬಟರ್ ಮಾಡುವ ವಿಧಾನ: ಒಂದು ಪಾತ್ರೆಯಲ್ಲಿ 1 ಲೀಟರ್ ಹಾಲು ಹಾಕಿ ಕಾಯಲು ಇಡಿ. ಒಂದು ಬಟ್ಟಲಿಗೆ ಮೃದುವಾದ ಬೆಣ್ಣೆ 100 ಗ್ರಾಂನಷ್ಟು ಹಾಕಿ ಅದಕ್ಕೆ 2 ಚಮಚ ಏಲಕ್ಕಿ ಪುಡಿ ಸೇರಿಸಿ ಬೆಣ್ಣೆಯಲ್ಲಿ ಅದು ಚೆನ್ನಾಗಿ ಬೆರೆಯುವಂತೆ ಕಲಸಿ ಮಿಕ್ಸ್ ಮಾಡಿಕೊಳ್ಳಿ. ಮಿಲ್ಕ್ ಬನ್ಗಳನ್ನು ಮಧ್ಯಭಾಗಕ್ಕೆ ಕತ್ತರಿಸಿ 2 ಭಾಗ ಮಾಡಿ ಅದರ ಒಳಭಾಗಕ್ಕೆ ಏಲಕ್ಕಿ ಪುಡಿ ಮಿಕ್ಸ್ ಮಾಡಿಟ್ಟ ಬೆಣ್ಣೆಯನ್ನು ಸವರಿ. ಹೀಗೆ 2 ಭಾಗಕ್ಕೂ ಸವರಿ ಎಲ್ಲಾ ಬನ್ಗಳನ್ನು ಬೆಣ್ಣೆಯ ಮಿಶ್ರಣ ಸವರಿ ಜೋಡಿಸಿಟ್ಟುಕೊಳ್ಳಿ. ಹಾಲು ಚೆನ್ನಾಗಿ ಕುದ್ದಾಗ ಅದಕ್ಕೆ 1 ಕಪ್ ಸಕ್ಕರೆ ಹಾಕಿ ಮಿಕ್ಸ್ ಮಾಡಿ ಕರಗಿಸಿ ಸಣ್ಣ ಉರಿಯಲ್ಲಿ ಕುದಿಯಲು ಇಡಿ. ಪ್ಯಾನಿಗೆ ಸ್ವಲ್ಪ ಬೆಣ್ಣೆ ಹಾಕಿ ಬಿಸಿ ಮಾಡಿ ಮುಚ್ಚಿದ ಬನ್ಗಳನ್ನು ಪ್ಯಾನಿನಲ್ಲಿ ಹಾಕಿ ಅದಕ್ಕೆ ಮೇಲ್ಭಾಗದಲ್ಲಿಯೂ ಸಹ ಬೆಣ್ಣೆ ಸವರಿ ಚೆನ್ನಾಗಿ ಎರಡು ಬದಿಯೂ ಟೋಸ್ಟ್ ಆಗುವಂತೆ ಮಾಡಿಕೊಳ್ಳಿ. ಬನ್ ಹೊಂಬಣ್ಣ ಬಂದಾಗ ಅದರ ಮೇಲೆ ಕುದಿಸಿಟ್ಟ ಹಾಲು ಸಕ್ಕರೆ ಮಿಶ್ರಣವನ್ನು ಸೌಟಿನಿಂದ ತೆಗೆದು ಬನ್ ಮೇಲೆ ಹಾಕಿ. ಹೀಗೆ 2 ಸೌಟಿನಷ್ಟು ಹಾಲನ್ನು ಹಾಕಿದರೆ ಬನ್ ಆ ಹಾಲನ್ನು ನೀಟಾಗಿ ಹೀರಿಕೊಳ್ಳುವುದು. ಅಲ್ಲಿವರೆಗೂ ಬಿಟ್ಟು ಹಾಲನ್ನು ಹೀರಿಕೊಂಡ ನಂತರ ಆ ಬನ್ ಅನ್ನು ತಟ್ಟೆಗೆ ತೆಗೆದು ಹಾಕಿ. ಬೊಂಬಾಟ್ ಆದ ಈ ಮಧುರೈ ಬನ್ ಬಟರ್ ಹೀಗೆ ಬಿಸಿ ಬಿಸಿಯಾಗಿ ಸರ್ವ್ ಮಾಡಿ.